ಸ್ನೇಹಿತರೆ, ಇನ್ನು ಸೆಪ್ಟೆಂಬರ್ ಒಂದರಂದು Bigg Boss season eleven logo ಬಿಡುಗಡೆ ಮಾಡಲಾಗಿದೆ. ಬಿಗ್ ಬಾಸ್ ರಿಯಾಲಿಟಿ ಶೋ ಎಂದರೆ ಕೆಲ ಅಭಿಮಾನಿಗಳಿಗೆ ಈ ಶೋ ಬಹಳ ಇಷ್ಟ ಹಾಗೂ ಅಚ್ಚುಮೆಚ್ಚು. ಆದರೆ ಈ ಬಾರಿ ಬಿಗ್ ಬಾಸ್ ರಿಯಾಲಿಟಿ ಶೋ ನಡೆಯೋದು ಡೌಟ್ ಎಂದು ಹೇಳಲಾಗುತ್ತಿದೆ. ಖಂಡಿತವಾಗಿಯೂ ಈ ಸುದ್ದಿಯನ್ನು ನೀವು ಕೇಳಿದ ತಕ್ಷಣವೇ ಇದು ಒಂದು ಫೇಕ್ ನ್ಯೂಸ್ ಎಂದು ಅಂದುಕೊಳ್ಳೋದು ಸಹಜ. ಆದರೆ ಇದೊಂದು ಫೇಕ್ ನ್ಯೂಸ್ ಖಂಡಿತವಾಗಿಯೂ ಅಲ್ಲ. ಇನ್ನು ಬಿಗ್ ಬಾಸ್ ಎಂದಾಕ್ಷಣ ಎಲ್ಲರಿಗೆ ನೆನಪಿಗೆ ಬರೋದು ಬಿಗ್ ಬಾಸ್ ಮನೆ. ಇನ್ನು ಇದನ್ನು ದೊಡ್ಡ ಮನೆ ಅಂತ ಕೂಡ ಕರೆಯುತ್ತಾರೆ. ಬಿಗ್ ಬಾಸ್ ಶುರುವಾಗುವುದಕ್ಕೂ ಮುಂಚೆ ಬಿಗ್ ಬಾಸ್ ಶೋಗೆ ಬೇಕಾದ ಸಕಲ ತಯಾರಿಗಳನ್ನು ಮಾಡಿಕೊಳ್ಳಲಾಗುತ್ತದೆ. ಹಾಗೆಯೇ ಈಗ ಕೂಡ ಬಿಗ್ ಬಾಸ್ ರಿಯಾಲಿಟಿ ಶೋಗಾಗಿ ನಿರ್ಮಿಸಿರುವ ಮನೆ ಅಕ್ರಮ ಜಾಗದಲ್ಲಿ ಕಟ್ಟಲಾಗಿದೆ ಎಂದು ಹೇಳಲಾಗುತ್ತಿದೆ. ಆದ ಕಾರಣ ಈ ಬಾರಿ ಬಿಗ್ ಬಾಸ್ ಶೋ ನಡೆಯೋದು ಡೌಟ್ ಎಂದು ಕೂಡ ಹೇಳಲಾಗುತ್ತಿದೆ. ಈ ಬಾರಿ ಬಿಗ್ ಬಾಸ್ ಮನೆ ಸಂಪೂರ್ಣವಾಗಿ ನಿಯಮವನ್ನು ಉಲ್ಲಂಘಿಸಿ ಕಟ್ಟಲಾಗಿದೆ ಎಂದು ವರದಿಗಳ ಮೂಲಕ ತಿಳಿದುಬಂದಿದೆ. ಇನ್ನು ಅಕ್ರಮ ಜಾಗದಲ್ಲಿ ಕಟ್ಟಿರುವ ಕಾರಣ ಬಿಗ್ ಬಾಸ್ಗಾಗಿ ತಯಾರಾಗಿದ್ದ ಮನೆ ನೆಲಸಮ ಮಾಡಬಹುದು. ಆದ ಕಾರಣ ಈ ಬಾರಿ Bigg Boss season eleven show ನಡೆಯೋದು ಡೌಟ್ ಎಂದು ವರದಿಗಳ ಪ್ರಕಾರ ತಿಳಿದುಬಂದಿದೆ. ಸ್ನೇಹಿತರೆ, ಇನ್ನು ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ season eleven ನಡೆಯುತ್ತದೆಯಾ ಅಥವಾ ಎಲ್ಲಿಗೆ ನಿಂತು ಹೋಗುತ್ತದೆಯಾ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.